ಗೌರಿಬಿದನೂರು ತಾಲೂಕು ತೊಂಡೆಭಾವಿ ಹೋಬಳಿ ಪೋತಿನಹಳ್ಳಿ ಎಂಬ ಗ್ರಾಮದಲ್ಲಿ ಪೋಲಾಗ್ತಾ ಇರುವ ನೀರಿನ ಸಮಸ್ಯೆ ಬಗ್ಗೆ ಹತ್ತು ಹಲವು ಬಾರಿ ಅಲ್ಕಾಪುರ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ News 81 Kannada ಕರೆ ಮಾಡಿ ಗಮನಕ್ಕೆ ತಂದು ತಿಳಿಸಿದರು. ಉಡಾಫೆ ಅಥವಾ ಭರವಸೆ ಮತ್ತು ಊರಿನ ಚರಂಡಿ ಸ್ವಚ್ಛತೆ ಬಗ್ಗೆ ಹಲವು ಬಾರಿ ಪಿಡಿಒ ಅವರಿಗೆ ಖುದ್ದಾಗಿ ಭೇಟಿ ಮಾಡಿ ತಿಳಿಸಿದ್ರು ಕೂಡ ಹಳೆಯ ಬಿಲ್ಲು ಪಾವತಿ ಆಗಿಲ್ಲ ಅಂತ ಉತ್ತರ ನೀಡುತ್ತಿದ್ದಾರೆ. ಹಾಗಾದ್ರೆ ಗೌರಿಬಿದನೂರು ತಾಲೂಕು ಯಾವುದೇ ಗ್ರಾಮ ಪಂಚಾಯಿತಿಯಲ್ಲಿ ಏನೇ ಸಮಸ್ಯೆ ಇದ್ರೂ ಕೂಡ ಶಾಸಕರು ನನ್ನ ಗಮನಕ್ಕೆ ತನ್ನಿ, ಇಲ್ವೋ ನೇರವಾಗಿ ಪಂಚಾಯಿತಿಯ ಅಧಿಕಾರಿಯನ್ನ ಪ್ರಶ್ನೆ ಮಾಡಿ ಕೇಳಿ ಅಂತ ಹೇಳ್ತಾರೆ. ಇದಕ್ಕೆ ಯಾರೇ ಹೊಣೆ? ಪೋತಿನಹಳ್ಳಿ ಗ್ರಾಮಸ್ಥರು ಮತ್ತು ಹಿರಿಯ ಮುಖಂಡರು ಕೇಳುವುದು ಬಂದು ಗ್ರಾಮ ಪಂಚಾಯಿತಿ ವತಿಯಿಂದ ಸ್ವಚ್ಛತೆ ಯಾಕೆ ಮಾಡ್ತಾ ಇಲ್ಲ? ಆಗಿದ್ದಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ಅಲಕಾಪುರ ಗ್ರಾಮ ಪಂಚಾಯತ್ ಮುಂದೆ ಪ್ರತಿಭಟನೆ ಮಾಡ್ತೀವಿ ಅಂತ ಹಿರಿಯ ಮುಖಂಡರುಗಳು ಆದಂತಹ ನಿವೃತ್ತ ಮುಖ್ಯ ಶಿಕ್ಷಕರು ಆದ ಸತ್ಯಪ್ಪ, ಬಾಬಣ್ಣ, ಗಂಗಾಧರಪ್ಪ, ಮರಿಯಪ್ಪ, ದೊಡ್ಡಗಂಗಪ್ಪ, ರಾಮಣ್ಣ ಚಿಕ್ಕಪ್ಪಯ್ಯ ಹಾಗೂ ಯುವ ಮುಖಂಡರು ಆದ ನರಸಿಂಹಮೂರ್ತಿ, ಬಾಲರಾಜು, ಕಾಂತರಾಜು, ಲಕ್ಷ್ಮೀಪತಿ, ಸುರೇಶ್, ಮನೋಜ್, ಹರೀಶ್, ರವಿ, ನರೇಂದ್ರ ಕುಮಾರ್, ಮೈಲಾರಿ ಬಾಲಪ್ಪ ಹಾಗೂ ಕೆಎಚ್ಪಿ ಮುಖಂಡರುಗಳಾದಂತಹ ರಹಮತ್ ಕೌನೇನ್, ಮುನಿಯಪ್ಪ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. News 81 Kannada, Shivakumar, Chikkaballapur. BNR public school 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9900498215 ಹಾಗೂ 9845451196.